ಸೂಪರ್ ಆಗಿದೆ ಸರ್ ಪಿಕ್ಚರ್ ಮಾತ್ರ. ಅರ್ಥ ಮಾಡ್ಕೋಬೇಕು, ಫ್ಯಾಮಿಲಿಗಳು ರೋಲ್ ಬರುತ್ತೆ, ಹೆಂಗಿರ್ತೀವಿ ಹೇಗಿರ್ತೀವಿ ಅನ್ನೋ ಲೇಡೀಸ್ಗಳಾದ್ರೂ ಅಷ್ಟೇ ಕ್ಲೀನಾಗಿ ಅರ್ಥ ಮಾಡ್ಕೊಂಡು.
Excellent love story, media super movie.
ಈ ಅಮಲು ಡ್ರಗ್ಸು ಅಂದರೆ ಈ ಟರ್ಕಿ ಅನ್ನೋದು ಇದಕ್ಕೆ ವ್ಯಾಮೋಹಕ್ಕೆ ಬಿದ್ದರೆ ಏನು ಜೀವನ ನಾಶ ಆಗುತ್ತೆ ಅನ್ನೋದಕ್ಕೆ ಎಲ್ಲ ಯುವ ಪೀಳಿಗೆಗಳು ತಿಳಿಯುವಂಥ ಮೂವಿ ತೆಗೆದಿದ್ದಾರೆ. ಚೆನ್ನಾಗಿದೆ. ಹುಡುಗರು ಆದಷ್ಟು ಎಚ್ಚೆತ್ಕೊಂಡು ಅವರವ್ರ ಬದುಕನ್ನು ಸದುಪಯೋಗ ಪಡಿಸ್ಕೊಬೇಕಾಗಿ ವಿನಂತಿ. ಈ ಚಿತ್ರದ ಉದ್ದೇಶ ಅದಾಗೇ ಇದೆ. ಕೆ ಪ್ರವೀಣ್ ನಾಯಕ್ ಅವರು ಭಾಳ ಚೆನ್ನಾಗಿ ನಿರ್ದೇಶಿಸಿದ್ದಾರೆ, ಭಾಳ ಚೆನ್ನಾಗಿ ಮೂಡಿಬಂದಿದೆ. ಧನ್ಯವಾದ.
ಚೆನ್ನಾಗಿದೆ, ಚೆನ್ನಾಗಿ.
ಕಥೆ ಇಲ್ಲ, ಆ್ಯಕ್ಟಿಂಗ್ ಇಲ್ಲ, ಸುಮ್ಮನೆ 150 ರೂಪಾಯಿ ಟಿಕೆಟ್ ಕೊಟ್ಟು ತೊಗೊಳಲ್ಲ.
ಚೆನ್ನಾಗಿದೆ ಸರ್, ಕನ್ನಡ ಸಿನಿಮಾ ತುಂಬ ಚೆನ್ನಾಗಿದೆ ಸರ್, ತುಂಬ ಇಂಟ್ರೆಸ್ಟ್ ಆಯಿತು ಫಿಲಮ್ ನೋಡಿ.
ಏನಿಲ್ಲ, ಬೇರೆಯವ್ರಿಗೆ ಆಸೆ ಪಡ್ಬಾರ್ದು ಅಂತ.
ಸೂಪರ್ ಆಗಿ ನಾವು ಅದರಲ್ಲಿ ಶೂಟಿಂಗ್ ಕೆಲಸ ಮಾಡಿದ್ದೀವಿ, ನಮ್ಮ ಫಿಲಮ್ ನಾವು ನೋಡಿದ್ದೀವಿ, ಸೂಪರ್ ಆಗಿ ಇದೆ, ಎಲ್ಲರೂ ನೋಡ್ಬೇಕಂತ ಕೈ ಮುಗಿತೀನಿ.
ಗಂಡ ಹೆಂಡತಿ ಸೀನ್ ಬಂದಂಗೆ ಏನು ಅನಿಸ್ತು?
ಕಣ್ಣೀರು ಬಂತಷ್ಟೇ.
ಕಣ್ಣೀರು ಬರೋಂಥ ಸೀನ್ ಇದೆಯಾ ಅದರಲ್ಲಿ?
ನಮ್ಮ ಕಷ್ಟ ಆಗಿದೆ ಆ ಥರ, ಏನು ಮಾಡ್ತೀಯ?
ಚೆನ್ನಾಗಿದೆ ಸರ್ ಪಿಕ್ಚರ್, ಒಳ್ಳೆ ಕಾಮಿಡಿ, ಒಳ್ಳೆ ಟಾಯ್ಲೆಟ್, ಚೆನ್ನಾಗಿದೆ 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 ಪರವಾಗಿಲ್ಲ.
ಸರ್, ನಾವು ಮೂವಿ ನೋಡಿ ಪ್ರತಿಯೊಂದು ಸೀನ್ ಇಷ್ಟ ಆಗಿದೆ, ಚೆನ್ನಾಗಿದೆ. ದೇವರು ಬಂದು ನೋಡಬೇಕು.
ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಸಿನಿಮಾ ತೋರಿಸಿದ್ದಾರೆ.
ಹಾಂ, ಗಂಡ ಹೆಂಡತಿ ಸಂಬಂಧ ಬಗ್ಗೆ ಇದೆ. ಪ್ರೀತಿನ ಎಷ್ಟು ನಿಯತ್ತಾಗಿರ್ಬೇಕು ಅನ್ನೋದು ಪ್ರೂವ್ ಮಾಡಿ ತೋರಿಸಿದ್ದಾರೆ. ಪ್ರತಿಯೊಂದು ಸೀನನ್ನು ತೋರಿಸಿದ್ದಾರೆ.
ಕರ್ನಾಟಕ ಮತ್ತೆ ಅವರ ಸಂಬಂಧ, ಪ್ರೀತಿ ಬಗ್ಗೆ ತೋರಿಸಿದ್ದಾರೆ ಸಿನಿಮಾದಲ್ಲಿ, ಏನು ಅನಿಸುತ್ತೆ?
ಅಷ್ಟೆಲ್ಲ ನಮಗೆಲ್ಲ ಹೇಳಕ್ಕೆ ಬರಲ್ಲ, ಫಿಲ್ಮ್ ಮಾತ್ರ ಸಖತ್ತಾಗಿದೆ.
ನೀವು ಲವ್ ಮಾಡ್ತಿದ್ದೀರಾ?
ಲವ್ ಇಲ್ಲ, ನಮ್ದು ಅರೇಂಜ್ ಬೇರೆ, ಲವ್ ಮ್ಯಾರೇಜ್ ಎಲ್ಲ.
ಚೆನ್ನಾಗಿ ಫ್ಯಾಮಿಲಿ ನೋಡ್ಬೋದಣ್ಣ, ಚೆನ್ನಾಗಿದೆ, ಒಳ್ಳೆ ಸೂಪರ್ ಆಗಿದೆ. ಅಳುವೂ ಇದೆ, ಕಾಮಿಡಿನೂ ಇದೆ, ಎಲ್ಲನೂ ಇದೆ. ಎಲ್ಲ ಪ್ರತಿಯೊಂದು ಮೂವಿ ಚೆನ್ನಾಗಿದೆ, ನೋಡ್ಬೋದು.
ಆ್ಯಕ್ಟಿಂಗ್ ಎಲ್ಲ ಹೇಗೆ?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ. ಒಂದು ಹಳೆ ಹಳೆ ಫೀಲಿಂಗ್ಸು ಸ್ವಲ್ಪ ಜ್ಞಾಪಕ ಇದೆ, ಚೆನ್ನಾಗಿದೆ.
ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಇದೆ ಸಿನಿಮಾ?
ಅಣ್ಣ, ಅದು ಹೇಳ್ಬೇಕಾಗಿದೆ. ಒಂದು ಗಂಡ ಹೆಂಡತಿ ಬಂದೂ ಕೂಡ ನೋಡ್ಬೋದು. ಫಸ್ಟ್ ಸ್ಟಾರ್ಟಿಂಗ ಚೆನ್ನಾಗಿದೆ, ಪರವಾಗಿಲ್ಲ.
ಟಕಿಲಾ ಅನ್ನೋ ಸಿನಿಮಾ ಚೆನ್ನಾಗಿದೆ. ಒಂದು ಕಿಕ್ ಕೊಡುವಂಥ ಸಿನಿಮಾನೇ. ಟೈಟ್ಲ್ ಇರುವಾಗ ಹಾರ್ಟು ಆರ್ಟು ಆಮೇಲೆ ಆ ಡ್ರಿಂಕ್ಸ್ ಕೂಲ್ ಡ್ರಿಂಕ್ಸ್ ಥರ ಈ ಸಿನಿಮಾ ಇದೆ. ಪ್ರತಿಯೊಬ್ಬರು ನೋಡೋಂಥದ್ದಂತಕ್ಕಿಂತ ಅರ್ಥ ಮಾಡ್ಕೊಳ್ಳೋರು ಸ್ಟೂಡೆಂಟ್ಸ್ಗಳು ಇಂಪಾರ್ಟೆಂಟು. ಯೂತು, ಈಗಿನ ಯೂತು ಏನಿದೆ, ಅವರು ಈ ಸಿನಿಮಾ ನೋಡಿದ್ರೆ ನಾವು ಹೇಗೆ ಮುಂದೆ ಹೆಜ್ಜೆ ಇಡಬೇಕು, ಒಳ್ಳೇದ್ಯಾವುದು ಕೆಟ್ಟದಾವುದು ಅನ್ನೋ ತಿಳ್ಕೊಳ್ಳೋಂಥ ಪೇಷನ್ಸ್ ಸಿಕ್ಕಿ ಮುಂದೆ ಫ್ಯೂಚರ್ನಲ್ಲಿ ಒಳ್ಳೇದು ಮಾಡ್ಬೋದು. ಹಾಗಾಗಿ ಏನೇ ಕೆಟ್ಟದ್ದು ಮಾಡಿದ್ರು ಒಂದಲ್ಲ ಒಂದು ದಿವಸ ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ಪಡಲೇಬೇಕು ಅನ್ನೋದು ಈ ಸಿನಿಮಾ ತೋರಿಸಿದ್ದಾರೆ. ಆದರೆ ಹೀರೋಯಿನ್ ಅಂತೂ ಆರ್ಟಾಗಿ ಬ್ಯೂಟಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಧರ್ಮಕೀರ್ತಿರಾಜರಂತೂ ತುಂಬ ಅಲ್ಟಿಮೇಟಾಗಿ ಫಸ್ಟಾಗಿ ಫನ್ನಿಯಾಗಿ ಲವ್ಲಿ ಹೀರೋ ಆಗಿ ಅಭಿನಯ ಮಾಡಿದ್ದಾರೆ. ಸೆಕೆಂಡ್ ಹಾಫಲ್ಲಂತೂ ಕ್ರೈಮ್ ಒಳ್ಳೆ ಟಾರ್ಚರು ಅಂದರೆ ಎಮೋಷನಲ್ಲಿ ತುಂಬ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಸಿನಿಮಾಕ್ಕೆ ಆಲ್ the best. Okay.
ನೋಡಿದ್ರಿ, ಈ ದಿನಕ್ಕೋಸ್ಕರ ಕಾಯ್ತಾ ಇದ್ರಿ, ಏನ್ ಹೇಳ್ತೀರಿ?
ಆ್ಯಕ್ಚುಲಿ ನಾನು ಸಿನಿಮಾ ನೋಡಿದ್ದು ಬರೀ ಡಬ್ಬಿಂಗ್ ಟೈಮಲ್ಲಿ ರಶಸ್ ಮಾತ್ರ ನೋಡಿದ್ದು. ಸೊ ಅವಾಗ ನಾನು ಕತೆ ಹೇಳಿದ್ದು, ಬಟ್ ಇವಾಗ ಸ್ವಲ್ಪ ಚೇಂಜಸ್ ಇದೆ ಕತೆನಲ್ಲಿ. ಆ್ಯಂಡ್ ಇವಾಗ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದಾಗ ಸೆಕೆಂಡ್ ಹಾಫ್ ಜನಕ್ಕೆ ಇಷ್ಟ ಆಗಿರೋದು ಒಂದು ಸೆಕೆಂಡ್ ಹಾಫು. ಒಂದು ಮೆಸೇಜ್ ಇದೆ, ಒಂದು ಮೆಸೇಜ್ ಕೊಡೋಂಥ ಒಂದು ಇದರಲ್ಲಿ ನಿಟ್ಟಲ್ಲಿ ಯಾವುದೇ ಒಂದು ಇದನ್ನು ತುಂಬ ಡಿಸಿಷನ್ಸ್ ಲೈಫಲ್ಲಿ ತುಂಬ ಯೋಚನೆ ಮಾಡಿ ತೊಗೊಬೇಕು. ಆಮೇಲೆ ಅತಿ ಆಸೆ ಗತಿ ಕೇಡು ಅನ್ನೋದನ್ನು ತುಂಬ ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಲೈಕ್ ಆಸೆ ಇರಬೇಕು ಮನುಷ್ಯನಿಗೆ, ಬಟ್ ಅತಿ ಆಸೆ ಏನೇನು ಆಗುತ್ತೆ ವಿಷಕಾರಿ ಅನ್ನೋದು ಇದರಲ್ಲಿದೆ. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ನಂದು ಒಂದು ಗೆಟಪ್ ಬರುತ್ತೆ. ಸೊ ಅದರಲ್ಲಿ I think Das ಸರ್ಗೆ thanks ಹೇಳಬೇಕು, ಯಾಕಂದರೆ ಲೈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು ಪ್ರತಿಯೊಂದನ್ನು ಚೆನ್ನಾಗಿ ತೋರಿಸ್ತಾರೆ. ಆ್ಯಂಡ್ ಜನ ಆ ಪೋರ್ಷನ್ ಬಂದಾಗ ಸ್ವಲ್ಪ ಎಂಜಾಯ್ ಮಾಡೋದು. ಆ್ಯಂಡ್ ಕತೆ ಅಂತ ಬಂದಾಗ ಒಂದು ಸ್ಕ್ರೀನ್ ಪ್ಲೇ ಮತ್ತು ಯಾವ ಥರ ಹೋಗುತ್ತೆ ಅನ್ನೋದು ಸೆಕೆಂಡ್ ಹಾಫಲ್ಲಿ ಜನಕ್ಕೆ ಸ್ವಲ್ಪ ಕೂರ್ಸುತ್ತೆ.
ನಿಖಿತಾ ಅವರೇ, ನಿಮ್ ರಿಯಾಕ್ಷನ್ ಧರ್ಮ ಸರ್ ಜೊತೆ ಆಕ್ಟ್ ಮಾಡಿದ್ದು, ಜೊತೆಗೆ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ.
ಯಾಕಂದ್ರೆ ನಾನು ಇವತ್ತೇ ಫಸ್ಟ್ ಟೈಮ್ ಪೂರ್ತಿ ಸಿನಿಮಾನ ನೋಡ್ತಾ ಇರೋದು. And I feel very much happy because ಸಾಂಗಿಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಮತ್ತೆ ಇದೊಂದು ಹೇಳಿದಾಗೆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ಈ ಸಿನಿಮಾನ ನಾವು ಮಾಡಿದ್ದು. ಇವಾಗಿನ ಯೂತ್ಸಲ್ಲಿ ಎಷ್ಟೊಂದು ರೀತಿ ಡಿಸ್ಟ್ರಾಕ್ಷನ್ಸ್ ಬರ್ತಾ ಇದೆ. ಲೈಫ್ ಅನ್ನೋದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು. ಹಾಗೆ ಒಂದು ರಿಲೇಷನ್ಶಿಪ್ ಬಗ್ಗೆ ವ್ಯಾಲ್ಯೂ ಇಲ್ಲದೇನೆ ಹೋಗ್ಬಿಟ್ಟಿದೆ. ಸೊ ಈ ಒಂದು ಅಂಶಗಳನ್ನ ಇಟ್ಕೊಂಡು ರಿಲೇಷನ್ಶಿಪ್ ಮೇಲೇನೆ ಒಂದು ಕಂಟೆಂಟ್ನ ಮಾಡ್ಕೊಂಡಿರೋದು. ಆ್ಯಂಡ್ I think ಅದು ಆಲ್ಮೋಸ್ಟ್ ಎಲ್ಲರಿಗೂ ಸೆಕೆಂಡ್ ಹಾಫ್ ಸ್ವಲ್ಪ ಬೇಗ ಬೇಗ ಹೋಗೋದ್ರಲ್ಲಿ ಗೊತ್ತಾಗಿದೆ ಅನ್ಸುತ್ತೆ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಹೇಗೆ ಆಗುತ್ತೆ ಅಂತ. Thank you.
ಧರ್ಮ ಸರ್, ಫಸ್ಟೇ ನೋಡೋಕ್ ಬರದೇ ಇರುವಂತ ಆಡಿಯನ್ಸ್ಗೆ, ಎಸ್ಪೆಷಲಿ ನಿಮ್ ಫ್ಯಾನ್ ಬೇಸ್ ಇದ್ದೇ ಇದೆ, ಅವ್ರಿಗೆ ಏನಾದ್ರು ರಿಕ್ವೆಸ್ಟ್ ಮಾಡ್ಕೊಳ್ಳೋದಾದ್ರೆ?
ರಿಕ್ವೆಸ್ಟ್ ಅಂದರೆ I mean ಒಂದು ಮೆಸೇಜ್ ಇದೆ ಸಿನಿಮಾನಲ್ಲಿ. ಆ್ಯಂಡ್ ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ. ಸೊ ಸಿನಿಮಾನ ನೋಡ್ಕೊಂಡು ಬರ್ತಾ ಇರೋ ನನ್ನ ಸಿನಿಮಾಗಳನ್ನ. ಸೊ ಒಂದೊಂದು ಸಿನಿಮಾಗೂ ನಾನು ಇಂಪ್ರೂವೈಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದರಲ್ಲೂ ಒಂದು ಕಂಟೆಂಟ್ ಇದೆ. ಸ್ಪೆಷಲಿ ನಾನು ಆವಾಗಲೇ ಹೇಳ್ದಂಗೆ ಒಂದು ಸೆಕೆಂಡ್ ಹಾಫ್ ಕಂಟೆಂಟ್ ಅನ್ನೋದು ಸಿನಿಮಾಲಿ ಭಾಳ ಮುಖ್ಯ. ಜನ ಎದ್ದೋಗೋ ಟೈಮಲ್ಲಿ ಸರಿ ಆಯ್ತು ಏನೋ ಒಂದು ಮೆಸೇಜ್ ಹೇಳಿದಾರಂತ ಇದೆ. ಸೊ ಅದು ನಾನು ಆಡಿಯನ್ಸಿಗೆ ಹೇಳೋದು, ಬನ್ನಿ ಸಿನಿಮಾನ ನೋಡಿ, ಫ್ರೀ ಇದ್ದಾಗ ದಯವಿಟ್ಟು ಕನ್ನಡ ಸಿನಿಮಾ, ಕನ್ನಡ ಚಿತ್ರರಂಗ ಬೆಳೆಸಿ ಅಂತ ಕೇಳ್ಬೋದು.